ಹಲೋ ಎವ್ರಿವಾನ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋ ಏನಾದರೂ ನಿಮಗೆ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡ್ತೀರಾ? ಒಂದೊಂದು ದಿನ ಅಂತೂ ಈ ಮನೆ ಕೆಲಸಗಳು ಹೆಂಗಿರುತ್ತೆ ಅಂತಂದರೆ ಯಾವಾಗ ಹೊತ್ತುಟ್ಟೋ ಯಾವಾಗ ಹೊತ್ತು ಮುಣುಗ್ತೋ ಅಂತಲೇ ಗೊತ್ತಾಗೋದಿಲ್ಲ, ಆ ರೀತಿಯಾಗಿ ಕೆಲಸಗಳಿರುತ್ತೆ. ಬುಧವಾರ ದಿನ ಅಷ್ಟು ಕೆಲಸಗಳನ್ನು ಮಾಡಿಕೊಂಡೆ. ಇನ್ನು ಗುರುವಾರ ದಿನ ಇವತ್ತು ಬಂದುಬಿಟ್ಟು ಕಿಚನ್ ಕ್ಲೀನಿಂಗ್ ಬಟ್ಟೆಗಳು ಮತ್ತು ದೇವ್ರ ಮನೆ ಕ್ಲೀನಿಂಗ್ ಬಟ್ಟೆಗಳು, ಈ ಬಟ್ಟೆಗಳನ್ನೆಲ್ಲ ವಾಶ್ ಮಾಡಿ ಒಣಗಾಕಬೇಕಾಗಿತ್ತು. ಅದಾದಮೇಲೆ ಮನೆಯನ್ನೆಲ್ಲ ಫುಲ್ಲು ಒರೆಸ್ಬೇಕಾಗಿತ್ತು. ಆಮೇಲೆ ಇನ್ನು ಸ್ನಾನ ಮಾಡ್ಕೊಂಡು ಬಂದು ಇನ್ನು ದೇವ್ರ ಮನೆ ಕ್ಲೀನಿಂಗ್ ಕೆಲಸಗಳನ್ನ ಸ್ಟಾರ್ಟ್ ಮಾಡ್ಕೊಳ್ಬೇಕು. ದೇವ್ರ ಮನೆ ಕ್ಲೀನ್ ಮಾಡೋದೇನೆ ಏನಿಲ್ಲ ಅಂತಂದರೂ ಒಂದು ಹಾಫ್ ಡೇ ಕೆಲಸ ಇರುತ್ತೆ. ದೇವ್ರ ಸಾಮಾನುಗಳೆಲ್ಲ ಬೆಳಗಿಡೋದು ಮತ್ತು ದೇವ್ರ ಮನೆಯನ್ನೆಲ್ಲ ಕ್ಲೀನ್ ಮಾಡೋದು, ಅದಾದಮೇಲೆ ದೇವ್ರ ಫೋಟೋಸ್ಗೆಲ್ಲ ಗಂಧ ಕುಂಕುಮ ಇಟ್ಟು ಜೋಡಿಸಿಡೋದು, ಇದೆಲ್ಲ ಮಾಡೋಷ್ಟರಲ್ಲಿ ಸಂಜೆನೇ ಆಗಿಬಿಡುತ್ತೆ. ಅದ್ರ ಮಧ್ಯದಲ್ಲಿ ಅಡುಗೆ ಮಾಡೋದು, ಪಾತ್ರೆಗಳು ವಾಶ್ ಮಾಡಿ ಇಡೋದು, ಸಣ್ಣ ಪುಟ್ಟ ಕೆಲಸಗಳಂತೂ ಇದ್ದೇ ಇರುತ್ತೆ. ಆಮೇಲೆ ತರಕಾರಿಗಳೇನಾದರೂ ತೊಗೊಂಬಂದಿದ್ರೆ ಆ ತರಕಾರಿಗಳನ್ನೆಲ್ಲ ಕ್ಲೀನ್ ಮಾಡಿ ಅದನ್ನು ಜೋಡಿಸಿಟ್ಕೊಳ್ಳೋದು, ಈ ಕೆಲಸಗಳೆಲ್ಲ ಇರುತ್ತೆ. ಅದಕ್ಕೆ ಹೇಳೋದು, ಒಂದೊಂದು ದಿನ ಅಂತಲೂ ಹೆಂಗೆ ಗೊತ್ತುಟ್ಟುತ್ತೆ ಹೆಂಗೆ ಗೊತ್ತು ಮುಣುಗುತ್ತೆ ಅಂತ ಅನ್ನೋದೇ ಗೊತ್ತಾಗೋದಿಲ್ಲ, ಅಷ್ಟೊಂದು ಕೆಲಸಗಳಿರುತ್ತೆ ಅಲ್ವಾ ಅಂತಂದ್ಬಿಟ್ಟು. ಈಗ ಬೆಳಗ್ಗೆಯಿಂದನೇ ಕೆಲಸಗಳೆಲ್ಲ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಬೆಳಗ್ಗೆನೇ ಮನೆಯೆಲ್ಲ ಕಸ ಗುಡಿಸಿ ಅದಾದಮೇಲೆ ಅಡುಗೆನೂ ಮಾಡಿಟ್ಬಿಟ್ಟೆ. ಇದ್ಕಿನ ಬೇಳೆ ಸಾಂಬಾರು ಮತ್ತು ರೈಸು ಎಲ್ಲ ಮಾಡಿಟ್ಬಿಟ್ಟೆ. ಆಮೇಲೆ ಒಂದು ಸ್ವಲ್ಪ ಈರುಳ್ಳಿ ಕೊತ್ತಂಬರಿ ಸೊಪ್ಪೆಲ್ಲ ತೊಗೊಂಬಂದಿದ್ರು ನನ್ನ ಹಸ್ಬೆಂಡು. ಕೊತ್ತಂಬರಿ ಸೊಪ್ಪನ್ನೆಲ್ಲ ಕ್ಲೀನ್ ಮಾಡಿ ಒಂದು ಕವರಲ್ಲಿ ಹಾಕಿ ಫ್ರಿಜ್ಜಲ್ಲಿ ಇಟ್ಬಿಡೋಣ. ಅದಾದಮೇಲೆ ಇನ್ನು ಈರುಳ್ಳಿಗಳು ಈ ವಾತಾವರಣದಲ್ಲಿ ಒಂದು ಸ್ವಲ್ಪ ಒಳಗಡೆ ಎಲ್ಲ ಕೊಳ್ತೋಗೋ ರೀತಿ ಆಗ್ತಾ ಇರುತ್ತೆ ಅಲ್ವಾ, ಹಾಗಾಗಿ ಈರುಳ್ಳಿನ ಒಂದು ತಟ್ಟೆಯಲ್ಲಿ ಹಾಕ್ಬಿಟ್ಟು ಒಂದು 2 ದಿನ ಬಿಸಿಲಲ್ಲಿ ಇಡ್ತೀನಿ. ಆಮೇಲೆ ಒಳಗಡೆ ತೊಗೊಂಬಂದು ಬುಟ್ಟಿ ಒಳಗಡೆ ಹಾಕ್ಕೊಳ್ತೀನಿ. ಈಗ ಈ ಕೆಲಸಗಳನ್ನ ಮಾಡ್ತಾ ಮಾಡ್ತಾ ಹಂಗೆ ಊರಿಗೆ ಕಾಲ್ ಮಾಡಿದ್ದೆ ಅಪ್ಪ ಅಮ್ಮನ ಜೊತೆ ಮಾತಾಡೋದಕ್ಕೆ ಅಂತಂದ್ಬಿಟ್ಟು. ಅವ್ರ ಜೊತೆ ಮಾತಾಡ್ತಾ ಮಾತಾಡ್ತಾ ಕೊತ್ತಂಬರಿ ಸೊಪ್ಪನ್ನೆಲ್ಲ ಕ್ಲೀನ್ ಮಾಡಿಕೊಂಡೆ. ಹಾಗೆ ಈರುಳ್ಳಿಗಳನ್ನೆಲ್ಲ ಕವರಿಂದ ತೆಗೆದು ಒಂದು ಪ್ಲೇಟಲ್ಲಿ ಹಾಕ್ಬಿಟ್ಟು ಇದನ್ನು ತಗೊಂಡೋಗಿ ಯುಟಿಲಿಟಿಯಲ್ಲಿ ಬಿಸಿಲಲ್ಲಿ ಇಟ್ಬಿಟ್ರೆ ಅದು ಬಿಸಿಲಿಗೆ ಒಣಗ್ಕೊಳ್ಳುತ್ತೆ. ಆಮೇಲೆ ಈರುಳ್ಳಿಗಳನ್ನ ನಾವು ಹೆಂಗೆ ಬಳಸಿದ್ರು ಅದು ಚೆನ್ನಾಗೇ ಇರುತ್ತೆ. ತಂದಿದ್ದ ತಕ್ಷಣವೇ ಬುಟ್ಟಿ ಒಳಗಡೆ ಹಾಕಿಟ್ಕೊಂಡ್ಬಿಟ್ರೆ ಸ್ವಲ್ಪ ದಿನ ಆಗಿದ ತಕ್ಷಣ ಒಳಗಡೆ ಎಲ್ಲ ಈರುಳ್ಳಿಗಳು ಕೊಳ್ತೋದಂಗೆ ಆಗುತ್ತೆ, ಅರ್ಧಕ್ಕರ್ಧ ವೇಸ್ಟ್ ಆಗಿಬಿಡುತ್ತೆ. ಹಾಗಾಗಿ ಈ ಥರ ವಾತಾವರಣ ಇದ್ದಾಗ ನಾನು ಒಂದು ಸ್ವಲ್ಪ ಬಿಸಿಲಲ್ಲಿಟ್ಟು ಆಮೇಲೆ ಒಳಗಡೆ ತಂದಿಟ್ಕೊಳ್ತೀನಿ.
ನೆಕ್ಸ್ಟ್ ಈಗ ಕೆಲಸಗಳೆಲ್ಲ ಮಾಡಿದ್ದಾದಮೇಲೆ ಇವಾಗ ಮನೆ ಒರೆಸ್ತಾ ಇದ್ದೀನಿ. ಗುರುವಾರದ ದಿನ ಏನಾದರೂ ನಾನು ಮನೆಯೆಲ್ಲ ಫುಲ್ಲು ಒರೆಸ್ಕೊಂಡ್ಬಿಟ್ಟಿದ್ದೀನಿ ಅಂತಂದರೆ ಶುಕ್ರವಾರ ದಿನ ಬರೀ ಕಿಚನ್ನು, ಹಾಲು ಮತ್ತು ಹೊಸ್ಲು ಮುಂದೆ ಮಾತ್ರ ಒರೆಸ್ತೀನಿ. ಗುರುವಾರದ ದಿನ ಒರೆಸ್ಲಿಲ್ಲ ಅಂತಂದರೆ ಶುಕ್ರವಾರದ ದಿನ ಫುಲ್ ಮನೆಯೆಲ್ಲ ಒರೆಸ್ತೀನಿ. ಅದಾದಮೇಲೆ ಬಾಲ್ಕನಿಗಳೆಲ್ಲ ಒರೆಸ್ಕೊಂಡು ಆಮೇಲೆ ಹೊಸ್ಲು ಮುಂದೆ ಕಾರಿಡಾರೆಲ್ಲ ಒರೆಸ್ಬೇಕಾಗುತ್ತೆ. ಆವಾಗ ಟೈಮ್ ಒಂದು ಸ್ವಲ್ಪ ಜಾಸ್ತಿನೇ ತಗೊಳುತ್ತೆ. ಗುರುವಾರ ಈ ಕೆಲಸನ ಮಾಡ್ಕೊಂಡಿದ್ದೀನಿ ಅಂತಂದರೆ ಶುಕ್ರವಾರ ದಿನ ಮನೆ ಒರೆಸೋ ಕೆಲಸ ಒಂದು ಸ್ವಲ್ಪ ಕಡಿಮೆ ಬೀಳುತ್ತೆ. ಈಗ ಮನೆಯೆಲ್ಲ ಒರೆಸಿದ್ದಾದಮೇಲೆ ಸ್ನಾನ ಮಾಡ್ಕೊಂಡು ಬಂದು ಇವಾಗ ದೇವ್ರ ಮನೆಯಲ್ಲಿ ದೇವ್ರ ಸಾಮಾನುಗಳನ್ನೆಲ್ಲ ತೆಗೆದಿಟ್ಟು, ಈ ದೇವ್ರ ಸಾಮಾನುಗಳನ್ನೆಲ್ಲ ತೆಗೆದಿಟ್ಟಿದ್ದಾದಮೇಲೆ ಒಂದು ಅರ್ಧ ಗಂಟೆ ಆದರೂ ಬೇಕಾಗುತ್ತೆ ಉಜ್ಜೋದಕ್ಕೆ, ಪ್ರಿಪ್ರೇಷನ್ ಕೆಲಸ ಮಾಡ್ಕೊಳ್ಳೋದಕ್ಕೆ. ಅಂದರೆ ಇವಾಗ ಒಂದು ಚಾಪೆ ಹಾಸ್ಬಿಟ್ಟು ಅದ್ರ ಮೇಲೆ ದೇವ್ರ ಫೋಟೋಸ್ ಎಲ್ಲ ಇಡ್ತೀನಿ. ಅದಾದಮೇಲೆ ಕೆಲವೊಂದು ಬಾಕ್ಸುಗಳನ್ನೆಲ್ಲ ಉಜ್ಜೋದಕ್ಕೆ ಹೋಗೋದಿಲ್ಲ, ತೇವದ ಬಟ್ಟೆಯಲ್ಲಿ ಒರೆಸ್ಕೊಳ್ತೀನಿ. ಆ ಬಾಕ್ಸ್ಗಳನ್ನೆಲ್ಲ ಅಲ್ಲೇ ಇಡ್ತೀನಿ. ಮತ್ತು ಅರಿಶಿನ ಕುಂಕುಮನ ಎರಡು ಬಟ್ಲಿಗೆ ಹಾಕಿ ಇಟ್ಕೊಳ್ತೀನಿ. ಅದಾದಮೇಲೆ ಇನ್ನು ಕಳಶ ಕೂರಿಸೋದಕ್ಕೆ ಅಂತಂದ್ಬಿಟ್ಟು ಒಂದು ಪ್ಲೇಟಲ್ಲಿ ಅಕ್ಕಿ ಹಾಕಿಟ್ಟಿರ್ತೀವಲ್ವ, ಆ ಅಕ್ಕಿಯನ್ನು ತಗೊಂಡು ಒಂದು ಬಟ್ಲಿಗೆ ಹಾಕಿ ಇಟ್ಕೊಳ್ಬೇಕಾಗುತ್ತೆ. ಅದಾದಮೇಲೆ ದೇವರ ವಿಗ್ರಹಗಳ ಕೆಳಗಡೆನೂ ಅಕ್ಕಿ ಹಾಕಿಟ್ಟಿರ್ತೀನಿ, ಆ ಅಕ್ಕಿನೂ ಅಷ್ಟೇ ಬಟ್ಲಿಗೆ ಹಾಕಿ ಇಟ್ಕೊಳ್ತೀನಿ. ಆಮೇಲೆ ದೀಪಗಳಲ್ಲಿ ಬತ್ತಿ ಎಲ್ಲ ತೆಗೆದು ಒಂದು ಟಿಶ್ಯೂ ಪೇಪರಿಂದ ಅದನ್ನೆಲ್ಲ ನೀಟಾಗಿ ಒರೆಸ್ತೀನಿ. ಆಮೇಲೆ ಕೆಲವೊಂದು ದೇವರ ಸಾಮಾನುಗಳಿಗೆ, ವಿಗ್ರಹಗಳಿಗೆಲ್ಲ ಗಂಧ ಕುಂಕುಮನ ಇಟ್ಟಿರ್ತೀನಿ. ಅದನ್ನು ಹಂಗೆ ಉಜ್ಜಿದ್ರೆ ಅದು ಅಷ್ಟಾಗಿ ನೀಟಾಗಿ ಕ್ಲೀನ್ ಆಗೋದಿಲ್ಲ. ಹಾಗಾಗಿ ಬರೀ ನೀರಲ್ಲಿ ಆ ದೇವ್ರ ಸಾಮಾನುಗಳನ್ನೆಲ್ಲ ಒಂದ್ಸಲ ಗಂಧ ಕುಂಕುಮನೆಲ್ಲ ತೊಳೆದು ಆಮೇಲೆ ಇನ್ನು ದೇವ್ರ ಸಾಮಾನುಗಳೆಲ್ಲ ನೀಟಾಗಿ ಉಜ್ಜೋದಕ್ಕೆ ಸ್ಟಾರ್ಟ್ ಮಾಡ್ಕೊಳ್ತೀನಿ. ಇಷ್ಟು ಕೆಲಸ ನೀಟಾಗಿ ಮಾಡೋಷ್ಟರಲ್ಲಿ ಒಂದು ಅರ್ಧ ಗಂಟೆ ಆಗುತ್ತೆ. ಆಮೇಲೆ ದೇವ್ರ ಸಾಮಾನುಗಳನ್ನೆಲ್ಲ ನೀಟಾಗಿ ವಾಶ್ ಮಾಡಿ ಇಡೋದಕ್ಕೆ ಶುರು ಮಾಡ್ಕೊಳ್ತೀನಿ. ಅದಾದಮೇಲೆ ಅಂದರೆ ದೇವ್ರ ಸಾಮಾನುಗಳನ್ನೆಲ್ಲ ವಾಶ್ ಮಾಡಿ ಇಟ್ಟಿದ್ದಾದಮೇಲೆ ಒಂದು ಡ್ರೈ ಕ್ಲಾತ್ ತಗೊಂಡು ಆ ದೇವ್ರ ಸಾಮಾನುಗಳನ್ನೆಲ್ಲ ನೀಟಾಗಿ ಒರೆಸಿ ಆಮೇಲೆ ಚಾಪೆ ಮೇಲೆ ಇಡ್ತೀನಿ. ಈ ದೇವ್ರ ಸಾಮಾನುಗಳನ್ನೆಲ್ಲ ತೆಗೆದು ಆ ದೇವ್ರ ಸಾಮಾನುಗಳನ್ನೆಲ್ಲ ವಾಶ್ ಮಾಡಿ ಆಮೇಲೆ ಒಂದು ಡ್ರೈ ಕ್ಲಾತಿಂದ ಒರೆಸಿ ಇಡೋಷ್ಟರಲ್ಲಿ ನನಗೇನಿಲ್ಲ ಅಂತಂದರೂ ಒಂದು 2 ಅವರ್ಸ್ ಆದರೂ ಆಗುತ್ತೆ. ಅದಕ್ಕೆ ನನ್ನ ಹಸ್ಬೆಂಡ್ ಹೇಳ್ತಾ ಇರ್ತಾರೆ, ಏನಕ್ಕೆ ಇಷ್ಟೊಂದು ದೇವ್ರ ಸಾಮಾನುಗಳನ್ನ ಇಟ್ಕೊಳ್ತೀಯಮ್ಮ, ಒಂದು ಕಳಶ, 2 ಫೋಟೋ, ಒಂದೆರಡು ದೀಪಗಳಿಟ್ಕೊ, ಇಷ್ಟೇ ಸಾಕು, ಬೇಗ ಆಗುತ್ತೆ ಕೆಲಸಗಳು ಅಂತ ಹೇಳ್ತಾ ಇರ್ತಾರೆ. ಆದರೆ ಅಷ್ಟು ಸಿಂಪಲಾಗಿ ಇಟ್ಕೊಂಡಿದ್ದೀವಿ ಅಂತಂದರೆ ದೇವ್ರ ಮನೆ ಅಷ್ಟೊಂದು ಚೆನ್ನಾಗಿ ಕಾಣೋದಿಲ್ಲ. ದೇವ್ರ ಮನೆ ತುಂಬುದಂಗಿದ್ರೇ ಒಂಥರ ನೋಡೋದಕ್ಕೆ ಕಳೆ ಕಳೆ ಆಗಿರುತ್ತೆ ಅಂತಂದ್ಬಿಟ್ಟು ನಾನಿಷ್ಟು ಸಾಮಾನುಗಳನ್ನು ಇಟ್ಕೊಂಡಿದ್ದೀನಿ. ಆದರೂ ನಾನು ಆದಷ್ಟು ಕಂಟ್ರೋಲ್ ಮಾಡ್ಕೊಳ್ತಾನೆ ಇರ್ತೀನಿ. ಕೆಲವೊಂದು ದೇವ್ರ ಫೋಟೋಸ್ ನೋಡಿದಾಗ, ಕೆಲವೊಂದು ದೇವರ ವಿಗ್ರಹಗಳನ್ನೆಲ್ಲ ನೋಡಿದಾಗೆಲ್ಲ ತಗೊಳ್ಳೋಣ ಅಂತ ಅನಿಸ್ತಾ ಇರುತ್ತೆ. ಆದರೆ ನೆನೆಸ್ಕೊಂಡ್ರೆ ಸಾಕಪ್ಪ, ಇರೋ ದೇವ್ರ ಸಾಮಾನುಗಳನ್ನೇ ನೀಟಾಗಿ ಕ್ಲೀನ್ ಮಾಡಿಕೊಂಡು ಅವಕ್ಕೆ ಪೂಜೆ ಮಾಡೋಣ, ಸುಮ್ಮನೆ ತಗೊಂಡೋಗಿ ತಗೊಂಡೋಗಿ ಯಾಕಪ್ಪ ತುಂಬಿಸ್ಕೊಳ್ಳೋದು, ಆಮೇಲೆ ಕ್ಲೀನ್ ಮಾಡ್ಕೊಳ್ಬೇಕಾದ್ರೆ ತುಂಬ ಕಷ್ಟ ಆಗುತ್ತೆ ಅಂತಂದ್ಬಿಟ್ಟು ಇರೋದ್ರಲ್ಲೇ ನಾನು ಅಡ್ಜಸ್ಟ್ ಮಾಡಿಕೊಂಡು ಇಷ್ಟೇ ಸಾಕು ಅಂತ ಅಂದ್ಕೊಳ್ತಾ ಇರ್ತೀನಿ.
ನೆಕ್ಸ್ಟ್ ಇವಾಗ ದೇವ್ರ ಸಾಮಾನುಗಳನ್ನೆಲ್ಲ ಕ್ಲೀನ್ ಮಾಡಿದ್ದಾಯಿತು. ಇವಾಗ ಒಂದು 7 ಗಂಟೆ ಆಗಿತ್ತು. ಹಾಗಾಗಿ ಬೆಳಗ್ಗೆ ರೈಸು ಮತ್ತು ಸಾಂಬಾರೆಲ್ಲ ಮಾಡಿಟ್ಬಿಟ್ಟಿದ್ದೆ. ಇವಾಗ ಬರೀ ಮುದ್ದೆ ಒಂದು ಮಾಡೋದು ಬಾಕಿ ಇತ್ತು. ಹಾಗಾಗಿ ಇವಾಗ ಮುದ್ದೆ ಮಾಡಿಟ್ಟು ಊಟ ಮಾಡಿಕೊಂಡು ಆಮೇಲೆ ಉಳಿದಿದ್ದ ಕೆಲಸಗಳನ್ನು ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಇವಾಗ ಅಡುಗೆ ಮಾಡಿ ಊಟ ಮಾಡ್ತಾಯಿದ್ದೀವಿ. ನೆಕ್ಸ್ಟ್ ಈಗ ಊಟ ಎಲ್ಲ ಮಾಡಿದ್ದಾದಮೇಲೆ ಪಾತ್ರೆಗಳೆಲ್ಲ ವಾಶ್ ಮಾಡಿ ಕಿಚನೆಲ್ಲ ಕ್ಲೀನ್ ಮಾಡೋಷ್ಟರಲ್ಲಿ ಒಂದು 8 ಗಂಟೆ ಆಗಿಬಿಟ್ಟಿತ್ತು. ಆಮೇಲೆ ನನಗೆ ಯಾಕೋ ದೇವ್ರ ಮನೆ ಕ್ಲೀನ್ ಮಾಡೋಷ್ಟು ಶಕ್ತಿ ಇರಲಿಲ್ಲ, ಯಾಕೋ ಸುಸ್ತಂತ ಅನ್ನಿಸ್ತಾ ಇತ್ತು. ಸರಿ ಆಯಿತು ಬಿಡು, ನಾಳೆ ಕ್ಲೀನ್ ಮಾಡಿಕೊಂಡ್ರೆ ಆಯಿತು ದೇವ್ರ ಮನೇನ ಅಂತಂದ್ಬಿಟ್ಟು ಬರೀ ಫ್ಲೋರ್ ಒಂದು ಕ್ಲೀನ್ ಮಾಡಿಬಿಟ್ಟು ಈ ದೇವ್ರ ಸಾಮಾನುಗಳನ್ನೆಲ್ಲ ತೊಗೊಂಡೋಗಿ ಹಂಗೆ ಇಟ್ಬಿಟ್ಟು ನಾಳೆ ಒಂದು ಸ್ವಲ್ಪ ಕಿಚನ್ನು ಮತ್ತು ಹಾಲೆಲ್ಲ ಒರೆಸ್ಕೊಂಡು ಆಮೇಲೆ ಹಂಗೆ ದೇವ್ರ ಮನೆ ಕ್ಲೀನಿಂಗ್ ಕೆಲಸ ಬೇಗ ಸ್ಟಾರ್ಟ್ ಮಾಡಿಕೊಂಡ್ರೆ ಆಯಿತು ಅಂತಂದ್ಬಿಟ್ಟು ಇವಾಗ ಈ ದೇವ್ರ ಸಾಮಾನುಗಳನ್ನೆಲ್ಲ ತೊಗೊಂಡೋಗಿ ದೇವ್ರ ಮನೆಯಲ್ಲಿ ಇಡ್ತಾ ಇದ್ದೀನಿ. ಇಂಥ ಟೈಮಲ್ಲಿ ನನಗೆ ಅನಿಸ್ತಾ ಇರುತ್ತೆ, ಇಲ್ಲೊಂದು ಡೈನಿಂಗ್ ಟೇಬಲ್ ಇದ್ದಿದ್ರೆ ಈ ಡೈನಿಂಗ್ ಟೇಬಲ್ ಮೇಲೇ ಈ ದೇವ್ರ ಸಾಮಾನುಗಳನ್ನೆಲ್ಲ ಒಂದು ಸೈಡಲ್ಲಿ ಇಟ್ಬಿಟ್ಟಿದ್ರೆ ನಾಳೆ ಬೆಳಗ್ಗೆ ಮನೆಯೆಲ್ಲ ಕಸ ಗುಡಿಸಿ ಮನೆ ಒರೆಸ್ಕೊಂಡು ಸ್ನಾನ ಮಾಡಿಕೊಂಡು ಆಮೇಲೆ ಬರೀ ದೇವ್ರ ಫೋಟೋಸ್ ಮಾತ್ರ ದೇವ್ರ ಮನೇಲಿ ಇಡಲೇಬೇಕಾಗುತ್ತೆ. ದೇವ್ರ ಫೋಟೋಸ್ ಒಂದೆರಡು ಇಟ್ಬಿಟ್ಟು ಈ ದೇವ್ರ ಸಾಮಾನುಗಳನ್ನೆಲ್ಲ ಡೈನಿಂಗ್ ಟೇಬಲ್ ಮೇಲೇ ಇಡ್ಬೋದಾಗಿತ್ತಲ್ವ. ಇವಾಗೆಲ್ಲ ತೊಗೊಂಡೋಗಿ ದೇವ್ರ ಮನೆಯಲ್ಲಿ ದೇವ್ರ ಸಾಮಾನುಗಳನ್ನೆಲ್ಲ ಇಡಬೇಕು. ಆಮೇಲೆ ನಾಳೆ ಬೆಳಗ್ಗೆ ಈ ದೇವ್ರ ಸಾಮಾನುಗಳನ್ನೆಲ್ಲ ತೊಗೊಂಬಂದು ಈ ಚಾಪೆ ಮೇಲೆ ಇಟ್ಬಿಟ್ಟು ಆಮೇಲೆ ದೇವ್ರ ಮನೆನ ಕ್ಲೀನ್ ಮಾಡಬೇಕಾಗುತ್ತಲ್ವಪ್ಪ ಅಂತ ಸುಮಾರು ಸಲ ನನಗೆ ಅನ್ನಿಸ್ತಾನೆ ಇರುತ್ತೆ. ಆದರೆ ಏನು ಮಾಡೋದು, ನಮ್ಮ ಮನೆ ಪರಿಸ್ಥಿತಿಗಳನ್ನು ನಾವು ಅರ್ಥ ಮಾಡ್ಕೊಳ್ಬೇಕಾಗುತ್ತಲ್ವ. ನಮಗೆ ಈ ಐಟಮ್ ಬೇಕು ಅಂತಂದ್ಬಿಟ್ಟು ನಾವು ಹಠ ಮಾಡಿ ತರಿಸ್ಕೊಂಡ್ಬಿಡ್ತೀವಿ. ಆದರೆ ಮನೆಯಲ್ಲಿರೋ ಯಜಮಾನರು ಆ ಕಮಿಟ್ಮೆಂಟ್ಸ್ ಎಲ್ಲ ತೀರಿಸೋಷ್ಟರಲ್ಲಿ ಅವ್ರಿಗೆ ಎಷ್ಟು ಕಷ್ಟ ಆಗುತ್ತಲ್ವಾ ಅಂತಂದ್ಬಿಟ್ಟು ನಾನು ಅರ್ಥ ಮಾಡ್ಕೊಳ್ತಾನೆ ಇರ್ತೀನಿ. ಒಂದು ವೇಳೆ ಏನಾದರೂ ಅವ್ರ ಹತ್ರ ಅಮೌಂಟ್ ಏನಾದರೂ ಇತ್ತು ಅಂತಂದರೆ ನಾವು ಕೇಳೋದೇ ತಡ ಕೊಡ್ಸ್ಕೊಟ್ಬಿಡ್ತಾ ಇದ್ರಲ್ವಾ ಅಂತಂದ್ಬಿಟ್ಟು ಅರ್ಥ ಮಾಡ್ಕೊಳ್ತಾ ಇರ್ತೀನಿ. ಇವಾಗ ನಾವೇನೋ ಒಂದು ಐಟಮ್ ಬೇಕು ನಮ್ಗೆ ಕೊಡಿಸ್ಕೊಡಿ ಕೊಡಿಸ್ಕೊಡಿ ಅಂತಂದ್ಬಿಟ್ಟು ಹಠ ಮಾಡಿ ಕೊಡಿಸ್ಕೊಂಡ್ಬಿಡ್ತೀವಿ. ಅವ್ರೇನೋ ಒಂದು ಕಮಿಟ್ಮೆಂಟ್ಗೆ ಅಂತಂದ್ಬಿಟ್ಟು ಒಂದಿಷ್ಟು ಅಮೌಂಟನ್ನು ಅರೇಂಜ್ ಮಾಡಿ ಇಟ್ಕೊಂಡಿರ್ತಾರೆ. ನಾವು ಹಠ ಮಾಡಿದ್ದಕ್ಕೆ ಆ ಒಂದು ಅಮೌಂಟಿಂದ ನಾವು ಹಠ ಮಾಡಿ ಕೇಳಿರೋ ಒಂದು ಐಟಮ್ಸನ್ನು ಕೊಡಿಸ್ಕೊಟ್ಬಿಡ್ತಾರೆ. ಮತ್ತು ಅವರು ಕಮಿಟ್ಮೆಂಟ್ಸನ್ನು ತೀರಿಸ್ಬೇಕಾದ್ರೆ ಅಮೌಂಟ್ ಇಲ್ಲದೆ ತುಂಬಾ ಒದ್ದಾಡ್ತಾ ಇರ್ತಾರೆ. ಆಮೇಲೆ ಅವರು ಅದೇ ಒಂದು ಟೆನ್ಷನ್ನಿಂದ ಒಂದು ಸ್ವಲ್ಪ ಡಲ್ಲಾಗಿರ್ತಾರೆ, ಸಪ್ಪೆಯಾಗಿ ಕುತ್ಕೊಂಡಿರ್ತಾರೆ. ಊಟಕ್ಕೆ ಬನ್ನಿ ಅಂತಂದರೆ ಹಾಂ ಬರ್ತಾರೆ, ಊಟ ಮಾಡ್ತಾರೆ, ಮತ್ತೆ ಹೋಗಿ ಏನೋ ಯೋಚನೆ ಮಾಡ್ಕೊಂಡು ಕುತ್ಕೊಂಡಿರ್ತಾರೆ. ಹಾಗಾಗಿನೇ ನಾನು ಯಾವಾಗಲೂ ಯಾವ ರೀತಿಯಾಗಿ ಯೋಚನೆ ಮಾಡ್ತೀನಿ ಅಂತಂದರೆ, ಮನೆಯಲ್ಲಿರೋ ಗೃಹಿಣಿಯರು ಇರೋದ್ರಲ್ಲೇ ಖುಷಿಯಾಗಿ ಇದ್ದರೆ ಮನೆಯಲ್ಲಿರೋ ಎಲ್ಲ ವ್ಯಕ್ತಿಗಳೂ ಖುಷಿಯಾಗಿರ್ತಾರೆ. ನಮ್ಗೆ ಯಾವಾಗ ಬೇಕೋ ಆವಾಗ, ನಮ್ಮ ಹತ್ರ ಅಮೌಂಟ್ ಯಾವಾಗಿತ್ತು ಅಂತಂದರೆ ಆವಾಗ ತಗೊಂಡಿದ್ದೀವಿ ಅಂತಂದರೆ ನಾವು ಸಹ ಹ್ಯಾಪಿಯಾಗಿರ್ತೀವಿ, ನಮ್ಮ ಮನೆಯಲ್ಲಿರೋರು ಸಹ ಹ್ಯಾಪಿಯಾಗಿರ್ತಾರೆ ಅಂತಂದ್ಬಿಟ್ಟು ನಾನು ಇದನ್ನು ಅರ್ಥ ಮಾಡ್ಕೊಂಡಿದ್ದೀನಿ. ಅದೇ ರೀತಿಯಾಗಿಯೇ ಯಾವಾಗಲೂ ನಡ್ಕೊಳ್ತಾ ಇರ್ತೀನಿ. ನೆಕ್ಸ್ಟ್ ಇವಾಗ ಶುಕ್ರವಾರ ಬೆಳಗಿನ ಕೆಲಸಗಳೆಲ್ಲ ಮುಗಿಸ್ಕೊಂಡು ಇವಾಗ ಮಧ್ಯಾಹ್ನ ಹಂಗೆ ಮನೆಯೆಲ್ಲ ಒರೆಸ್ತಾ ಇದ್ದೀನಿ. ಅಂದರೆ ಕಿಚನ್ನು ಮತ್ತು ಹಾಲ್ ಮಾತ್ರ ಒರೆಸ್ತಾ ಇದ್ದೀನಿ. ಆಮೇಲೆ ದೇವ್ರ ಮನೆಯನ್ನೆಲ್ಲ ಕ್ಲೀನ್ ಮಾಡಿಕೊಂಡು ದೇವ್ರ ಫೋಟೋಸ್ ಎಲ್ಲ ಜೋಡಿಸಿಟ್ಕೊಂಡು ಪೂಜೆ ಮಾಡೋದಕ್ಕೆ ಸರಿ ಹೋಗ್ಬಿಡುತ್ತೆ ಅಂತಂದ್ಬಿಟ್ಟು ಒಂದು ಸ್ವಲ್ಪ ರೆಸ್ಟ್ ತಗೊಂಡು ರೆಸ್ಟ್ ತಗೊಂಡು ಕೆಲಸಗಳನ್ನು ಮಾಡಿದ್ದೀವಿ ಅಂತಂದರೆ ಬೇಗ ಬೇಗ ಕೆಲಸಗಳನ್ನು ಮುಗಿಸ್ಕೊಳ್ತೀವಿ. ಅದೇ ಸುಸ್ತಾಗ್ತಾ ಇದೆ ಅಂತನ್ನೋವಾಗ ನಾವು ಕೆಲಸಗಳನ್ನು ಹಂಗೆ ಮಾಡ್ತಾ ಇದ್ದೀವಿ ಅಂತಂದರೆ ಒಂದು ಅರ್ಧ ಗಂಟೆಯಲ್ಲಿ ಮಾಡೋ ಕೆಲಸನ ನಾವು 1 ಅವರ್ ಎಳ್ಕೊಂಡು ಹೋಗ್ತೀವಿ. ಹಾಗಾಗಿ ನನಗೇನಾದರೂ ಆಗ್ತಾ ಇಲ್ಲ ಅನ್ನೋ ಟೈಮಲ್ಲಿ ಸರಿ ಆಯಿತು ಬಿಡು, ನಾಳೆ ಮಾಡಿಕೊಂಡ್ರೆ ಆಯಿತು ಅಂತಂದ್ಬಿಟ್ಟು ಸುಮ್ಮನಾಗ್ಬಿಡ್ತೀನಿ. ಆದರೆ ಮನ್ಸು ಒಂಥರ ಅನ್ನಿಸ್ತಾ ಇರುತ್ತೆ, ಮಾಡಿಬಿಟ್ಟಿದ್ರೆ ಚೆನ್ನಾಗಿರ್ತಿತ್ತಲ್ವಾ ಅಂತಂದ್ಬಿಟ್ಟು. ಒಂದೊಂದು ಸಲ ನಮ್ಮ ದೇಹ ನಮಗೆ ಸಪೋರ್ಟ್ ಮಾಡ್ತಾ ಇಲ್ಲ, ರೆಸ್ಟ್ ಬೇಕು ಅಂತ ಕೇಳ್ತಾ ಇದ್ದರೆ ಆವಾಗ ರೆಸ್ಟ್ ಕೊಡೋದು ಬೆಟರ್ ಅಲ್ವಾ ಅಂತಂದ್ಬಿಟ್ಟು ರೆಸ್ಟ್ ಮಾಡಿಬಿಡ್ತೀನಿ. ನೆಕ್ಸ್ಟ್ ಇವಾಗ ಮನೆಯೆಲ್ಲ ಒರೆಸಿದ್ದಾದಮೇಲೆ ಪವರ್ ಹೋಗ್ಬಿಡ್ತು. ಸ್ನಾನ ಮಾಡಿಕೊಂಡು ದೇವ್ರ ಮನೇನ ಕ್ಲೀನ್ ಮಾಡೋಣ ಅನ್ನೋ ಅಷ್ಟ್ರಲ್ಲಿ ಪವರ್ ಹೋಯ್ತು. ಸರಿ, ಇನ್ನು ಯಾಕೆ ಟೈಮ್ ವೇಸ್ಟ್ ಮಾಡೋದು, ಅವರೆಕಾಯಿನೆಲ್ಲ ಸುಲಿದು ಇಟ್ಬಿಡೋಣ, ಆಮೇಲೆ ನೈಟು ಸೊಪ್ಪು ಸಾಂಬಾರು ಮಾಡೋದಕ್ಕೆ ಸರಿ ಹೋಗ್ಬಿಡುತ್ತೆ ಅಂತಂದ್ಬಿಟ್ಟು ಅವರೆಕಾಯಿನೆಲ್ಲ ಸುಲಿದಿಡ್ತಾ ಇದ್ದೀನಿ. ಅದಾದಮೇಲೆ ಇನ್ನೂ ಪವರ್ ಬರಲೇ ಇಲ್ಲ. ಸರಿ, ಈ ಪವರ್ ಕಾಯ್ಕೊಂಡು ಕೂತ್ಕೊಂಡಿದ್ರೆ ನಾನು ಸ್ನಾನ ಮಾಡೋದಕ್ಕೆ ಲೇಟ್ ಆಗಿಬಿಡುತ್ತೆ, ಆಮೇಲೆ ಕೆಲಸಗಳೆಲ್ಲ ಲೇಟ್ ಆಗಿಬಿಡುತ್ತೆ ಅಂತಂದ್ಬಿಟ್ಟು ಅಲ್ಲಿ ಹೀಟ್ರಿಗೆ ಹಾಕ್ಬಿಟ್ಟು ಬಟ್ಟೆಗಳೆಲ್ಲ ಒಣಗಿತ್ತು. ಈ ಬಟ್ಟೆಗಳನ್ನೆಲ್ಲ ಫೋಲ್ಡ್ ಮಾಡಿ ವಾರ್ಡ್ರೋಬಲ್ಲಿ ಜೋಡಿಸಿಟ್ಬಿಡೋಣ, ಆಮೇಲೆ ಸ್ನಾನ ಮಾಡಿಕೊಂಡು ದೇವ್ರ ಮನೆಯನ್ನೆಲ್ಲ ಕ್ಲೀನ್ ಮಾಡ್ಕೊಂಡ್ರೆ ಆಯಿತು ಅಂತಂದ್ಬಿಟ್ಟು ಇವಾಗ ಬಟ್ಟೆಗಳನ್ನೆಲ್ಲ ಫೋಲ್ಡ್ ಮಾಡಿ ಇಡ್ತಾಯಿದ್ದೀನಿ. ನೆಕ್ಸ್ಟ್ ಈಗ ಸ್ನಾನ ಮಾಡ್ಕೊಂಡು ಬಂದು ಒಂದು ಚಾಪೆ ಹಾಕಿ ಚಾಪೆ ಮೇಲೆ ದೇವ್ರ ಮನೆಯಲ್ಲಿರೋ ದೇವ್ರ ಸಾಮಾನುಗಳನ್ನೆಲ್ಲ ತೊಗೊಂಬಂದು ಚಾಪೆ ಮೇಲೆ ಇಟ್ಟು ಇವಾಗ ದೇವ್ರ ಮನೆಯನ್ನೆಲ್ಲ ಫುಲ್ಲು ಡೀಪ್ ಕ್ಲೀನಿಂಗ್ ಮಾಡ್ತಾಯಿದ್ದೀನಿ. ನಾನು ಮಂತ್ಲಿ ಒಂದು ಸಲ ದೇವ್ರ ಮನೆಯನ್ನೆಲ್ಲ ಫುಲ್ಲು ಡೀಪ್ ಕ್ಲೀನಿಂಗ್ ಮಾಡಿಬಿಡ್ತೀನಿ. ಯಾಕಂದರೆ ಹಬ್ಬ ಹರಿದಿನಗಳಲ್ಲಿ ಒಂದು ಸ್ವಲ್ಪ ಕೆಲಸಗಳು ಈಸಿ ಆಗುತ್ತೆ ಅಂತಂದ್ಬಿಟ್ಟು. ಇನ್ನು 15 ದಿನಕ್ಕೊಂದು ಸಲ ಕಳಶನ ಚೇಂಜ್ ಮಾಡಿ ಆಮೇಲೆ ದೇವ್ರ ಫೋಟೋಸ್ನೆಲ್ಲ ಕ್ಲೀನ್ ಮಾಡಿ ಇಡ್ತೀನಿ. ವಾರ ವಾರ ಏನು ನಾನು ಕಳಶನ ಚೇಂಜ್ ಮಾಡೋದಿಲ್ಲ. ಒಂದು ವೇಳೆ ಏನಾದರೂ ಕಳಶದಲ್ಲಿ ವೀಳ್ಯದೆಲೆಗಳು ಬಾಡಿತ್ತು ಅಂತಂದರೆ ಆವಾಗ ಮಾತ್ರ ನಾನು ವಾರ ವಾರ ಕಳಶನ ಚೇಂಜ್ ಮಾಡ್ತೀನಿ. ಇಲ್ಲ ಅಂತಂದರೆ 15 ದಿನಕ್ಕೊಂದ್ಸಲ ಚೇಂಜ್ ಮಾಡ್ತೀನಿ. ಇನ್ನು ತಿಂಗ್ಳಿಗೊಂದ್ಸಲ ಈ ರೀತಿಯಾಗಿ ದೇವ್ರ ಮನೆಯನ್ನೆಲ್ಲ ಫುಲ್ಲು ಡೀಪ್ ಕ್ಲೀನಿಂಗ್ ಮಾಡ್ತೀನಿ. ದೇವ್ರ ಮನೆ ಒಳಗಡೆ ಆಗಿರ್ಬೋದು, ದೇವ್ರ ಮನೆ ಹೊರಗಡೆ ಆಗಿರ್ಬೋದು, ಮತ್ತು ಮೇಲೆ ಆಗಿರ್ಬೋದು, ಎಲ್ಲನೂ ಮೂಲೆ ಮೂಲೆನೂ ಫುಲ್ಲು ಡೀಪ್ ಕ್ಲೀನಿಂಗ್ ಮಾಡ್ತೀನಿ. ಈ ಥರ ದೇವ್ರ ಮನೆಯನ್ನೆಲ್ಲ ಫುಲ್ಲು ಡೀಪ್ ಕ್ಲೀನಿಂಗ್ ಮಾಡಿಕೊಂಡು ಪೂಜೆ ಮಾಡೋ ವಾರ ದಿನ ಅಂತೂ ಒಂದು ಸ್ವಲ್ಪ ಟೈಮ್ ಜಾಸ್ತಿನೇ ತೊಗೊಳುತ್ತೆ. ಈ ದೇವ್ರ ಮನೆಯನ್ನೆಲ್ಲ ಫುಲ್ಲು ಡೀಪ್ ಕ್ಲೀನಿಂಗ್ ಮಾಡೋಷ್ಟರಲ್ಲಿ ನನಗೆ 1 ಅವರ್ ಆಗುತ್ತೆ. ಅದಾದಮೇಲೆ ದೇವ್ರ ಸಾಮಾನುಗಳಿಗೆಲ್ಲ ಗಂಧ ಕುಂಕುಮ ಇಟ್ಟು ನೀಟಾಗಿ ಜೋಡಿಸಿಟ್ಕೊಳ್ಳೋದಕ್ಕೆ 1 ಅವರ್ ಆಗುತ್ತೆ. ಈ ರೀತಿಯಾಗಿ ಅವರ್ ಗಟ್ಟಲೆ ಬೇಕಾಗುತ್ತೆ ದೇವ್ರ ಪೂಜೆ ಮಾಡಬೇಕು ಅಂತಂದರೆ.
ನೆಕ್ಸ್ಟ್ ಇವಾಗ ದೇವ್ರ ಮನೆಯನ್ನೆಲ್ಲ ಕ್ಲೀನ್ ಮಾಡಿದ್ದಾಯಿತು. ಇವಾಗ ದೇವ್ರ ಫೋಟೋಸ್ ಎಲ್ಲ ಒರೆಸಿ ದೇವ್ರ ಫೋಟೋಸ್ಗೆ ಗಂಧ ಕುಂಕುಮನೂ ಇಟ್ಟಿದ್ದಾಯಿತು. ಒಬ್ಬರು ಕಮೆಂಟ್ ಮಾಡ್ತಾಯಿದ್ರು, ದೇವ್ರ ಫೋಟೋಸ್ಗೆ ನೀವು ಗೆಜ್ಜೆ ವಸ್ತ್ರನ ಯಾವ ರೀತಿಯಾಗಿ ಅಂಟಿಸ್ತೀರಾ ಅಂತಂದ್ಬಿಟ್ಟು ಒಂದು ಸಲ ವೀಡಿಯೋದಲ್ಲಿ ತೋರಿಸಿ ಅಂತಂದ್ಬಿಟ್ಟು. ಇವಾಗ ಇಲ್ಲಿ ನೋಡ್ತಾ ಇರ್ಬೋದು, ದೇವ್ರ ಫೋಟೋಸ್ಗೆಲ್ಲ ಗಂಧ ಕುಂಕುಮ ಇಟ್ಟಿದ್ದೀನಿ. ಇಲ್ಲಿ ಒಂದು ಗ್ಲಾಸಲ್ಲಿ ನೀರು ತಗೊಂಡಿದ್ದೀನಿ, ಶುದ್ಧವಾದಂತಹ ಫಿಲ್ಟರ್ ನೀರು. ಆ ನೀರಲ್ಲಿ ನಾನು ಈ ಒಂದು ಗೆಜ್ಜೆ ವಸ್ತ್ರನ ತುದಿಗಳು ತೇವ ಮಾಡಿಕೊಂಡು ಒಂದು ಸ್ವಲ್ಪ ಹಿಂಡ್ಬಿಟ್ಟು ಆಮೇಲೆ ದೇವ್ರ ಫೋಟೋಸ್ಗೆ ಅಂಟಿಸ್ತೀನಿ. ಇಷ್ಟೇ ನಾನು ಮಾಡೋದು. ಏನಿಲ್ಲ ಅಂತಂದರೂ ಒಂದು 15 ಡೇಸ್ವರೆಗೂ ಇದು ಏನೂ ಆಗೋದಿಲ್ಲ, ಕೆಳಗಡೆ ಬಿದ್ದೋಗೋದು ಇಲ್ಲ, ಏನೂ ಆಗೋದಿಲ್ಲ, ನೀಟಾಗಿ ಅಂಟ್ಕೊಂಡಿರುತ್ತೆ. ನಾನು ಇಷ್ಟೇ ಮಾಡ್ತೀನಿ ಯಾವಾಗ್ಲೂ. ಇನ್ನು ಈ ಒಂದು ಗೆಜ್ಜೆ ವಸ್ತ್ರನ ನೀವೇ ಮಾಡ್ಕೊಳ್ತೀರಾ ಅಂತ ಕೇಳ್ತಾ ಇರ್ತೀರಾ. ಕೆಲವೊಂದು ಸಲ ನಾನೇ ಮಾಡ್ಕೊಳ್ತೀನಿ, ಕೆಲವೊಂದು ಸಲ ಅಂಗಡಿಯಿಂದ ತೊಗೊಂಬಂದಿರ್ತೀನಿ, ಅದನ್ನೇ ಯೂಸ್ ಮಾಡ್ತಾ ಇರ್ತೀನಿ. ಇವಾಗ ಇದನ್ನು ಅಂಗಡಿಯಿಂದನೇ ತೊಗೊಂಬಂದಿರೋದು. ಆಮೇಲೆ ಯಾವಾಗ ಚೇಂಜ್ ಮಾಡ್ತೀರಾ ಅಂತಂದರೆ ಒಂದು 15 ದಿನಕ್ಕೊಂದ್ಸಲ ಚೇಂಜ್ ಮಾಡ್ತೀನಿ ಈ ಒಂದು ಗೆಜ್ಜೆ ವಸ್ತ್ರನ ನಾನು. ಇಲ್ಲ ಅಂತಂದರೆ ಒಂದು ಮಂತ್ಲಿ ಒಂದು ಸಲ, ಹೆಂಗಾದರೆ ಹಂಗೆ, ಆದರೆ ಒಂದು ತಿಂಗ್ಳಿಗೊಂದ್ಸಲ ಚೇಂಜ್ ಮಾಡಿಬಿಡ್ತೀನಿ. ನೆಕ್ಸ್ಟ್ ಆಮೇಲೆ ಈ ಚೇಂಜ್ ಮಾಡಿರೋ ಹಳೆ ಗೆಜ್ಜೆ ವಸ್ತ್ರನ ಏನು ಮಾಡ್ತೀರಾ ಮಂಜು ಅಂತಂದ್ಬಿಟ್ಟು ನೀವು ಕೇಳ್ತೀರೇನೋ, ಯಾವುದಾದ್ರೂ ಒಂದು ಹಸಿರು ಗಿಡದ ಮೇಲೆ ಹಾಕ್ಬೋದು. ಹಸಿರು ಗಿಡದ ಮೇಲೆ ಹಾಕೋದಕ್ಕೆ ನಮಗೆ ಅನುಕೂಲ ಇಲ್ಲ ಅನ್ನೋರು ಅಂದರೆ ನಂತರ ಅವರುಗಳು ಈ ದೇವ್ರ ಫೋಟೋಸ್ಗೆ ಇಟ್ಟಿರುವಂಥ ಹಳೆ ಹೂಗಳಾಗಿರ್ಬೋದು ಮತ್ತು ತೆಂಗಿನ ಚಿಪ್ಪುಗಳಾಗಿರ್ಬೋದು, ಇದನ್ನೆಲ್ಲ ಒಂದು ಕವರಲ್ಲಿ ಹಾಕಿ ಸ್ಟೋರ್ ಮಾಡಿ ಇಟ್ಕೊಂಡು ಊರಿಗೆ ಹೋಗ್ಬೇಕಾದ್ರೆ ಆ ಕವರನ್ನು ತೊಗೊಂಡೋಗಿ ಒಂದು ಮರದ ಬುಡಕ್ಕೆ ಹಾಕ್ತೀವಲ್ವ, ಅದೇ ರೀತಿಯಾಗಿ ಗೆಜ್ಜೆ ವಸ್ತ್ರನೂ ಅಷ್ಟೇ ಅದೇ ಒಂದು ಕವರಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡಿರ್ತೀನಿ. ಸೇಮ್ ತಗೊಂಡೋಗಿ ಒಂದು ಮರದ ಬುಡಕ್ಕೆ ಹಾಕ್ತೀನಿ. ನೆಕ್ಸ್ಟ್ ಈಗ ಒಂದೊಂದೇ ದೇವ್ರ ಸಾಮಾನುಗಳಿಗೆಲ್ಲ ಗಂಧ ಕುಂಕುಮ ಇಟ್ಟು ಅದನ್ನು ತಗೊಂಡೋಗಿ ನೀಟಾಗಿ ದೇವ್ರ ಮನೆಯಲ್ಲಿ ಜೋಡಿಸಿಡ್ತಾ ಇದ್ದೀನಿ. ನೆಕ್ಸ್ಟ್ ಈಗ ದೇವ್ರ ಸಾಮಾನುಗಳಿಗೆಲ್ಲ ಗಂಧ ಕುಂಕುಮ ಇಟ್ಟಿದ್ದಾಯಿತು. ಅಲ್ಲಿ ಹೊಸ್ಲು ಮುಂದೆ ಹೊಸ್ಲು ಹೊಸಿ ಹೊಸ್ಲಿಗೆ ಗಂಧ ಕುಂಕುಮ ಇಟ್ಟು ರಂಗೋಲಿ ಎಲ್ಲ ಹಾಕಿದ್ದಾಯಿತು. ಅಲ್ಲಿ ಹೊಸ್ಲತ್ರ ಪೂಜೆನೂ ಮಾಡಿದ್ದಾಯಿತು. ಇವಾಗ ದೇವ್ರ ಮನೆಯಲ್ಲಿ ದೀಪ ಹಚ್ಚಿ ಪೂಜೆ ಮಾಡ್ತಿದ್ದೀನಿ ಸಂಜೆ ಗೋಧೂಳಿ ಟೈಮಲ್ಲಿ.
ಮನೆ ಒಳಗಡೆ ನಾನು ಎಲ್ಲೆಲ್ಲಿ ಪೂಜೆ ಮಾಡ್ತೀನಿ ಅಂತಂದರೆ, ಮೊದಲಿಗೆ ದೇವ್ರ ಮನೆಯಲ್ಲಿ ದೀಪ ಹಚ್ಚಿ ಪೂಜೆ ಮಾಡ್ತೀನಿ. ಆಮೇಲೆ ದೇವ್ರ ಮನೆ ಹೊರಗಡೆ ಮೇಲ್ಗಡೆ ಲಕ್ಷ್ಮೀ ಅಮ್ಮನವ್ರು ಇದ್ದಾರಲ್ವ, ಅಲ್ಲಿ ಪೂಜೆ ಮಾಡ್ತೀನಿ. ಅದಾದಮೇಲೆ ಗ್ಯಾಸ್ ಸ್ಟವ್ಗೆ ಪೂಜೆ ಮಾಡ್ತೀನಿ. ಆಮೇಲೆ ಕ್ಯಾಶ್ ಬಾಕ್ಸ್ಗೆ ಪೂಜೆ ಮಾಡ್ತೀನಿ. ಅದಾದಮೇಲೆ ಅಲ್ಲಿ ಮೇನ್ ಡೋರ್ ಹತ್ರ ಕಾಮಧೇನು ಹಸು ಇದೆ ಅಲ್ವಾ, ಅಲ್ಲಿ ಪೂಜೆ ಮಾಡ್ತೀನಿ. ಆಮೇಲೆ ಮೇಲೆ ಹೊಸ್ಲು ಮೇಲೆ ಅಲೋವೆರಾ ಒಂದು ಗಿಡನ ಇಟ್ಟಿದ್ದೀವಿ, ಅಂದರೆ ಅದು ಬಳ್ಳಿ ತೊಗೊಂಬಂದಲ್ಲಿ ಕಟ್ಟಿದ್ದೀವಿ, ಆ ಒಂದು ಬಳ್ಳಿಗೆ ಪೂಜೆ ಮಾಡ್ತೀನಿ. ಇಷ್ಟು ಪೂಜೆಯನ್ನು ಮಾಡ್ತೀನಿ. ಮತ್ತು ಸೇಮ್ ಕರ್ಪೂರದ ಆರತಿನೂ ಅಷ್ಟೇ, ಎಲ್ಲ ಕಡೆ ಈ ರೀತಿಯಾಗಿ ಕರ್ಪೂರದ ಆರತಿಯನ್ನು ಮಾಡ್ಕೊಂಡು ಬರ್ತೀನಿ. ಇವಾಗ ಪೂಜೆ ಎಲ್ಲ ಮಾಡಿದ್ದಾದಮೇಲೆ ಪದ್ಮಾವತಿ ಅಮ್ಮನವರ ಸ್ತೋತ್ರನೂ ಹೇಳ್ಕೊಂಡಿದ್ದಾದಮೇಲೆ ಅಡುಗೆನೂ ಮಾಡಿದೆ. ಸೊಪ್ಪು, ಮುದ್ದೆ, ರೈಸು ಇಷ್ಟು ಅಡುಗೆ ಮಾಡಿ ಇವಾಗ ಊಟಕ್ಕೆ ಇಟ್ಕೊಟ್ಟೆ ನನ್ನ ಹಸ್ಬೆಂಡ್ಗೆ. ಆಮೇಲೆ ನಾನು ಊಟ ಮಾಡಿಕೊಂಡು ಮತ್ತೆ ನನ್ನ ವೀಡಿಯೋಸ್ ಮಾಡ್ಕೊಳ್ಳೋದಕ್ಕೆ ಹೋಗಲಿಲ್ಲ. ಆಮೇಲೆ ನೆಕ್ಸ್ಟ್ ಡೇ ಶನಿವಾರ ಮುಸ್ಸಂಜೆ ಪೂಜೆ ಮಾಡ್ತಾಯಿದ್ದೀನಿ. ಇಲ್ಲಿ ರಾಮರ ಫೋಟೋಗೆ ಇಡೋದಕ್ಕೆ ತುಳಸಿ ದಳನ ಕಿತ್ಕೊಳ್ತಾ ಇದ್ದೀನಿ. ಈ ಸದ್ಯಕ್ಕೆ ನನ್ನ ಹತ್ರ ರಾಮರ ಫೋಟೋ ಇಲ್ಲ, ಆದರೆ ತಗೊಳ್ಬೇಕು. ಆದರೆ ನನಗೊಂದು ಆಸೆ ಇದೆ, ಅಯೋಧ್ಯೆಗೆ ಹೋಗಿ ಬಂದಿದ್ದಾದಮೇಲೆ ಇಲ್ಲಾಂತಂದರೆ ಅಯೋಧ್ಯೆದಲ್ಲೇ ತೊಗೊಂಬರ್ಬೇಕು ಅಂತ ಆಸೆ ಇದೆ. ಆದರೆ ಚೆನ್ನಾಗಿರೋ ಫೋಟೋ ತೊಗೊಳ್ಬೇಕು. ಕುಟುಂಬ ಸಮೇತರಾಗಿ ರಾಮರ ಪಟ್ಟಾಭಿಷೇಕ ಮಾಡ್ತಾರಲ್ವ, ಆ ಒಂದು ಫೋಟೋನ ಮನೆಯಲ್ಲಿ ಇಟ್ಕೊಂಡ್ರೆ ತುಂಬ ಒಳ್ಳೆಯದಂತೆ. ಹಾಗಾಗಿ ಆ ಒಂದು ಫೋಟೋನ ಚೆನ್ನಾಗಿರೋ ತೊಗೊಂಬಂದು ದೇವ್ರ ಮನೆಯಲ್ಲಿ ಮೇಲ್ಗಡೆ ಒಂದು ಮೊಳೆ ಓಡಿಸ್ಬಿಟ್ಟು ಅದಕ್ಕೆ ಹಾಕಬೇಕು ಅಂತ ಆಸೆ ಇದೆ. ಆದರೆ ಯಾವಾಗ ಹೋಗ್ತೀವೋ ಏನೋ ಗೊತ್ತಿಲ್ಲ, ಯಾವಾಗ ರಾಮರು ನಮ್ಮನ್ನು ಅಯೋಧ್ಯೆಗೆ ಕರ್ಕೊಳ್ತಾರೋ ಏನೋ ಗೊತ್ತಿಲ್ಲ. ಅಲ್ಲಿಂದ ತಗೊಳ್ ಬರ್ತೀನೋ ಇಲ್ಲ ಅಂತಂದರೆ ಅಲ್ಲಿಗೆ ಹೋಗಿ ಬಂದಿದ್ದಾದ್ಮೇಲೆ ತಗೊಳ್ತೀನೋ ಗೊತ್ತಿಲ್ಲ. ಆದರೆ ರಾಮರ ಫೋಟೋ ಅಂತೂ ಫ್ಯೂಚರಲ್ಲಿ ಯಾವಾಗಲಾದರೂ ಚೆನ್ನಾಗಿರೋ ಫೋಟೋನ ತಗೊಳ್ತೀನಿ. ಹಾಗಾಗಿ ಈ ಸದ್ಯಕ್ಕೆ ನಂತರ ರಾಮರ ರಕ್ಷಾ ಸ್ತೋತ್ರ ಅಂತ ಒಂದು ಬುಕ್ ಇದೆ ಅಲ್ವಾ, ಅದ್ರ ಮೇಲೆ ರಾಮ, ಲಕ್ಷ್ಮಣ, ಸೀತೆ ಮತ್ತು ಆಂಜನೇಯ ಸ್ವಾಮಿ ಇವ್ರುಗಳೆಲ್ಲ ಇದ್ದಾರಲ್ವ, ಇವ್ರಿಗೇನೆ ಗಂಧ ಕುಂಕುಮ ಇಟ್ಟು ಇವ್ರಿಗೇನೆ ತುಳಸಿ ದಳ ಎಲ್ಲ ಇಟ್ಬಿಟ್ಟು ಪೂಜೆ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಈಗ ದೇವ್ರ ಮನೆಯಲ್ಲಿ ದೇವ್ರ ಪೂಜೆಗೆಲ್ಲ ರೆಡಿ ಮಾಡಿದ್ದಾದಮೇಲೆ ಇಲ್ಲಿ ಹೊಸ್ಲು ಒರೆಸಿ ಹೊಸ್ಲಿಗೆ ಅರ್ಶಿನ ಕುಂಕುಮ ಇಟ್ಟು ಹೊಸ್ಲು ಮೇಲೆ ರಂಗೋಲಿ ಎಲ್ಲ ಹಾಕಿ ಇವಾಗ ಹೊಸ್ಲು ಮುಂದೆ ಒಂದು ಚೆನ್ನಾಗಿರೋ ರಂಗೋಲಿಯನ್ನು ಹಾಕೋಣ ಇವತ್ತು ಅಂತ ಅಂದ್ಬಿಟ್ಟು ಈ ಒಂದು ರಂಗೋಲಿಯನ್ನು ಹಾಕ್ತಾಯಿದ್ದೀನಿ. ನನಗೆ ಯಾವ ಕೆಲಸಗಳಲ್ಲಿ ತುಂಬ ಇಂಟ್ರೆಸ್ಟ್ ಇದೆ ಅಂತಂದರೆ ದೇವ್ರ ಪೂಜೆಗಳನ್ನು ತುಂಬ ಅಲಂಕಾರ ಮಾಡಿ ಮಾಡೋದು ಅಂತಂದರೆ ನನಗೆ ತುಂಬ ಇಷ್ಟ. ಹಾಗೆ ಈ ಹೊಸ್ಲು ಮುಂದೆ ಚೆನ್ನಾಗಿರೋ ರಂಗೋಲಿಗಳೆಲ್ಲ ಹಾಕ್ಬಿಟ್ಟು ಪೂಜೆ ಮಾಡೋದು ಅಂತಂದರೆ ತುಂಬ ಇಷ್ಟ ನನಗೆ. ಈ ಒಂದು ಕೆಲಸದಲ್ಲಿ ತುಂಬ ಅಂದರೆ ತುಂಬಾ ಇಂಟ್ರೆಸ್ಟ್ ಇರುತ್ತೆ. ತುಂಬ ಇಷ್ಟಪಟ್ಟು ಮಾಡ್ತಾ ಇರ್ತೀನಿ ಈ ಒಂದು ಕೆಲಸಗಳನ್ನೆಲ್ಲ. ಇವಾಗ ರಂಗೋಲಿ ಎಲ್ಲ ಹಾಕಿದ್ದಾಯಿತು. ಹೊಸ್ಲು ಮುಂದೆ ದೀಪ ಹಚ್ಚಿ ತುಳಸಿ ಗಿಡದ ಮುಂದೆ ದೀಪ ಎಲ್ಲ ಹಚ್ಬಿಟ್ಟು ಇವಾಗ ಪೂಜೆ ಮಾಡ್ತಾಯಿದ್ದೀನಿ. ಹಾಗೆ ಇಲ್ಲಿ ನಾನು ಚೆನ್ನಾಗಿರೋ ರಂಗೋಲಿಗಳೆಲ್ಲ ಹಾಕೋದಕ್ಕಿಷ್ಟ, ಆದರೆ ಈ ಥರ ದೊಡ್ಡ ದೊಡ್ಡ ರಂಗೋಲಿಗಳನ್ನು ಹಾಕಿದ್ದೀನಿ ಅಂತಂದರೆ ಓಡಾಡೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಹಾಗಾಗಿ ನಾನು ಆದಷ್ಟು ಡೈಲಿ ಸಣ್ಣ ಸಣ್ಣ ರಂಗೋಲಿಗಳನ್ನೇ ಹಾಕ್ತಾ ಇರ್ತೀನಿ. ಒಂದು ಸ್ವಲ್ಪ ಜಾಗ ಚೆನ್ನಾಗಿತ್ತು ಅಂತಂದರೆ ನನಗೆ ರಂಗೋಲಿಗಳಲ್ಲಿ ಡಿಸೈನ್ ಡಿಸೈನ್ ರಂಗೋಲಿಗಳು ಹಾಕಬೇಕು ಅಂತಂದರೆ ತುಂಬ ಇಷ್ಟ ಆಗುತ್ತೆ. ನೆಕ್ಸ್ಟ್ ಈಗ ಹೊಸ್ಲು ಮುಂದೆ ಪೂಜೆ ಎಲ್ಲ ಮಾಡಿದ್ದಾಯಿತು. ಈಗ ದೇವ್ರ ಮನೆಯಲ್ಲಿ ದೀಪ ಹಚ್ಚಿ ಪೂಜೆ ಮಾಡಿ ಇವಾಗ ರಾಮಕೋಟಿ ಬರೆಯೋದಕ್ಕೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈ ರಾಮಕೋಟಿಯನ್ನು ಬರೆದಿದ್ದಾದಮೇಲೆ ಆಮೇಲೆ ನಾನು ಪದ್ಮಾವತಿ ಅಮ್ಮನವರ ಸ್ತೋತ್ರ ಹೇಳ್ಕೊಳ್ತೀನಿ. ಶನಿವಾರ ಒಂದು ಸ್ವಲ್ಪ ಲೇಟ್ ಆಗುತ್ತೆ ನನಗೆ, ರಾಮಕೋಟಿ ಒಂದು ಪೇಜ್ ಬರಿತೀನಿ, ಅದಾದಮೇಲೆ ಪದ್ಮಾವತಿ ಅಮ್ಮನವರ ಸ್ತೋತ್ರನ ಒಂದು 108 ಸಲ ಹೇಳ್ಕೊಳ್ಳೋದಕ್ಕೆ ನನಗೆ 1 ಅವರ್ ಟೈಮ್ ಆಗಿಬಿಡುತ್ತೆ ಶನಿವಾರ ದಿನ. ಇನ್ನು ಮಾಮೂಲಿ ದಿನ ಒಂದು ಅರ್ಧ ಗಂಟೆ ಆಗುತ್ತೆ ಪದ್ಮಾವತಿ ಅಮ್ಮನವರ ಸ್ತೋತ್ರ ಹೇಳ್ಕೊಳ್ಳೋದಕ್ಕೆ. ಇನ್ನು ಇತ್ತೀಚೆಗೆ ನಾನು ರಾಮರಿಗೆ ತುಳಸಿ ದಳಗಳನ್ನು ಇಡ್ತಾ ಇದ್ದೀನಿ. ಯಾಕೆ ಇಡ್ತಾ ಇದ್ದೀನಿ ಅಂತಂದ್ಬಿಟ್ಟು ಯಾವುದಾದ್ರೂ ಒಂದು ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ತೀನಿ. ಇಷ್ಟು ದಿನ ನಾನು ಇಷ್ಟೇನ ರಾಮರ ಒಂದು ಹಿಸ್ಟ್ರಿನ ತಿಳ್ಕೊಂಡಿದ್ದು ಅಂತ ಅನ್ನಿಸ್ಬಿಡ್ತು. ಹಾಗಾಗಿ ಇವಾಗ ರಾಮರ ಹಿಸ್ಟ್ರಿಯನ್ನು ತಿಳ್ಕೊಂಡಿದ್ದಾದಮೇಲೆ ಇವಾಗ ಪ್ರತಿದಿನ ಪೂಜೆಯಲ್ಲಿ ರಾಮರಿಗೆ ತುಳಸಿ ದಳಗಳನ್ನು ಇಟ್ಬಿಟ್ಟು ಪೂಜೆ ಮಾಡ್ತಾ ಇದ್ದೀನಿ. ಇವಾಗ ಇಲ್ಲಿ ನೋಡ್ತಾ ಇರ್ಬೋದು, ರಾಮಕೋಟಿಯನ್ನು ಬರೀತಾ ಇದ್ದೀನಿ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಏನಾದರೂ ನಿಮಗೆ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ, ಮೋಟಿವೇಶನ್ ಅನಿಸಿದರೆ, please do like, share, comment and subscribe to my channel. Thank you for watching my video. Have a nice day. Bye.